ರಾಮದುರ್ಗ ತಾಲೂಕಿನ ಮುದುಕವಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನವಜಾತ ಶಿಶು ಸಂಶಯಾಸ್ಪದವಾಗಿ ಸಾವನ್ನಪ್ಪಿದೆ. ಮುದುಕವಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೆಣ್ಣು ಮಗುವೊಂದು ತಾಯಿಯೇ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಅಶ್ವಿನಿ ಹನುಮಂತ್ ಹಳಿಕಟ್ಟಿ ಎಂಬ ಮಹಿಳೆ ಎರಡು ದಿನಗಳ ಹಿಂದೆ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಳು. ಬೆಳಗ್ಗೆ ಬಾಣಂತಿಯರ ವಾರ್ಡ್ನಲ್ಲಿ ಯಾರೂ ಇರದ ವೇಳೆ ಈ ಕೃತ್ಯ ಎಸಗಿರಬಹುದು ಎಂದು ಶಂಕಿಸಲಾಗಿದೆ. ಸುರೇಬಾನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದ್ದು, ಮೊದಲೇ ಮೂರು ಹೆಣ್ಣು ಮಕ್ಕಳು ಇದ್ರು. ಇದೇ ಕಾರಣಕ್ಕೆ ಬೇಸತ್ತು ಈ ಕೃತ್ಯ ಎಸಗಿರಬಹುದು ಎಂದು ಶಂಕಿಸಲಾಗಿದೆ. ಘಟನೆಯಿಂದ ಬೆಚ್ಚಿಬಿದ್ದ ಮುದುಕವಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ.
ಅಶ್ವಿನಿ ಹನುಮಂತ್ ಕಟ್ಟಿ ಅವರು ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಆರು ಇಪ್ಪತ್ತ್ಮೂರಕ್ಕೆ ನಮ್ಮ ಪಿ ಎಚ್ ಸಿ ಮುದುಕವಿಗೆ ಡೆಲಿವರಿಗೆ ಅಂತ ಬಂದಿರ್ತಾರೆ. ಅವರು ಇದು ನಾಲ್ಕನೇ ಡೆಲಿವರಿ ಆಗಿದ್ದು, ಆರು ಐವತ್ತೈದು ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಡೆಲಿವರಿ ಆಗುತ್ತೆ. ಮಗು ನಿನ್ನೆವರೆಗೂ ಆರಾಮಾಗಿದ್ದು ಅಳ್ತಾ ಅಳು, ಇಮ್ಯುನೈಸೇಷನ್ ಕೂಡ ಮಾಡಲಾಗಿರುತ್ತೆ. ಇವತ್ತು ಬೆಳಿಗ್ಗೆ ಅದು ಸ್ವಲ್ಪ ನಮಗೆ ಅಳೋದು ಕಡಿಮೆ ಆಗಿದ್ದು, ಏನೂ ಧ್ವನಿ ಕೇಳಿಸಲಾರ್ದಕ್ಕೆ ನಮ್ಮ ಸ್ಟಾಫು ಹೋಗಿ ನೋಡಿದಾಗ ಅದು ಸಂಶಯಾಸ್ಪದವಾಗಿ ಸಾವನ್ನಪ್ಪಿದ್ದು ನಮ್ಮ ಗಮನಕ್ಕೆ ಬಂದಿರುತ್ತೆ. ಅದರಿಂದ ನಾವು ಸಂಬಂಧಪಟ್ಟಂಥ ಪಿ ಎಸ್ ಐ ಹಾಗೂ ಸಿ ಡಿ ವೈ ಎಸ್ ಪಿ ಸರ್ಗೆ ಈ ಇದರ ಈ ವಿಷಯ ಮತ್ತು ವಿಷಯದ ಸಲುವಾಗಿ ದೂರವಾಣಿ ಮುಖಾಂತರ ಅವರಿಗೆ ತಿಳಿಸಿರ್ತೀವಿ. ಈ ವಿಷಯ ಸಲುವಾಗಿ ಅವರು ಪಿ ಎಸ್ ಐ ಹಾಗೂ ಡಿ ವೈ ಎಸ್ ಪಿ ಸರು ಸ್ಥಳಕ್ಕೆ ಖುದ್ದಾಗಿ ಬಂದು, ನಾವು ಕೂಡ ಖುದ್ದಾಗಿ ಹೋಗಿ ಅದು ಸ್ಥಳ ಎಲ್ಲ ನೋಡಿ, ಆಮೇಲೆ ವಿಷಯದ ಗಂಭೀರತೆಯನ್ನು ಅರಿತು ಅದನ್ನೆಲ್ಲ ನಾವು ಈಗ ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡಿದ್ದೀವಿ. ವಿಷಯ ಏನಿದೆ, D Y S P sir ಹಾಗೂ ಪಿ ಎಸ್ ಐ ಸರು ತಮ್ಮ ಇಲಾಖೆ ಮುಖಾಂತರ ನಾವು ಅದನ್ನು ವಿಚಾರಣೆ ಮಾಡ್ತಾ ಇದ್ದಾರೆ. ಇದು ವಿಚಾರಣೆ ಹಂತದಲ್ಲಿದೆ. ಆದ್ದರಿಂದ ಈ ಇಷ್ಟು ನಮ್ಮ ಇಲ್ಲಿಯವರೆಗೆ ನಡೆದಂತಹ ಕ್ರಮ. ಸರ್, ಇದು ಈಗ ಮ್ಯಾಟ್ರ್ ಎಲ್ಲ ಜುಡಿಷಿಯಲ್ ಒಳಗಿದೆ. ನಾವು ಅದರ ಬಗ್ಗೆ ನಾವು ರಿವೀಲ್ ಮಾಡೋಕ್ಕಾಗಿಲ್ಲ. ನಾವೀಗ ಪಿ ಎಮ್ ಮಾಡ್ತಾ ಇದ್ದೀವಿ. ಪಿ ಎಮ್ಗಾಗಿ ಕಳ್ ಕಳಿಸ್ತಾ ಇದ್ದಾರೆ. ರಿಕ್ವಿಷನ್ ಬಂದಮೇಲೆ ಪಿ ಎಮ್ ಮಾಡ್ತೀವಿ. ಸಾಕ್ಷ್ಯ ಪೂರ್ತಿ ವರದಿ ಬಂದಮೇಲೆ ಅದನ್ನು ನಾವು ನಿಮ್ಮ ಜೊತೆ.